ಸರಿಗಮ ಪದನಿ ಏಳು ಸ್ವರ, ಸನಿದ ಪಮಗರೆ ಇಳಿಯುವ ಸ್ವರ. ನಮಸ್ಕಾರ. ಶ್ರೀ ಗಾನಗಂಗೆ ಸಂಗೀತ ಪಾಠಶಾಲೆ ಮುಧೋಳ್ ಗುರುಗಳು. ಬಂಧುಗಳೇ, ನಾನು ಈಗಾಗಲೇ ನಿಮಗೆ ಹಾರ್ಮೋನಿಯಂ ಸರಿಗಮಗಳನ್ನ ಬಾರಿಸೋದು ಹೇಗೆ, ಈ ಕೀಸ್ ಬಗ್ಗೆ ಮತ್ತು ಈ ಕೀ ಜೊತೆ ಸ್ವರದ ಜೊತೆ ನಿಮ್ಮ ಧ್ವನಿ ಯಾವ ರೀತಿ ಸೇರಿಸ್ಬೇಕಂತ ಹೇಳಿದ್ದೆ ನಾನು. ಆದರೆ ಎಲ್ಲರೂ ನೋಡಿ ಕೆಲವೊಂದು ಅಭಿಮಾನಿಗಳು, ಸಂಗೀತವನ್ನು ಕಲಿಯುವಂಥ ಆಸಕ್ತರು, ಧ್ವನಿ ನಮಗೆ ಸರಿ ಇಲ್ಲ ಸರ, ಧ್ವನಿಯನ್ನು ಯಾವ ರೀತಿ ನಾವು ತಯಾರು ಮಾಡ್ಕೋಬೇಕು ಅಂತ ಕೇಳಿದಿರಿ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಒಂದಿಷ್ಟು ಧ್ವನಿ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಧ್ವನಿ ಅದೊಂದು ಅದೃಷ್ಟ, ಒಳ್ಳೆ ಧ್ವನಿ ಬರ್ಬೇಕಂದ್ರೆ. ಆ ಒಳ್ಳೇದಿರ್ಲಿಲ್ಲ ಅಂದ್ರೂ ಅದನ್ನ ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ ನಾವು ಮಾಡ್ಕೋಬೇಕಂದ್ರೆ ನನ್ನ ತಿಳಿದ ಮಟ್ಟಿಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ಮೇನು ಧ್ವನಿ ಸಣ್ಣ ಇರಲಿ ಅಥವಾ ಖರ್ಜ್ ಇರಲಿ ಅಥವಾ ಅದು ಶಾರ್ಪ್ ಇರಲಿ, ಇಲ್ಲಿ ಏನಪ್ಪಾ ಅಂದ್ರೆ ಸಂಗೀತದೊಳಗೆ ನಾವು ಅದನ್ನ ಸೇರಿಸ್ಕೋಬೇಕಂದ್ರ ಈ ಧ್ವನಿಗಳನ್ನ ನಾವು ಇಲ್ಲಿ ಸರಿಗಮಗಳನ್ನ ನುಡಿಸ್ತಾ ಇರ್ತೀವಿ. ಈ ಪಟ್ಟಿಗಳನ್ನ ಇದಕ್ಕೆಲ್ಲ ಹೊಂದುವಂತೆ ಧ್ವನಿಗಳನ್ನ ನಾವು ರೆಡಿ ಮಾಡ್ಕೋಬೇಕು. ಆ ಧ್ವನಿ ಯಾವ ರೀತಿ ನಾವು ತಯಾರು ಮಾಡ್ಕೋಬೇಕು? ಈಗ ನಮ್ಮ ಮೇಲೆ ಹೋಗಲ್ಲ, ಹೈ ಪಿಚ್ ಹೋಗಲ್ಲ, ನಮ್ಮ ಧ್ವನಿ ಕಡಿಮೆ ಇದೆ, ನಮ್ದು ಸಣ್ಣಂಗ್ ಅಂತೀವಿ ಸರ ಅಂತ ನೀವು ಕೇಳ್ಬೋದು. ಅದಕ್ಕೆ ಯಾವ ರೀತಿ ಅಂದ್ರೆ ಸಣ್ಣಂಗನವರು ಏನ್ ಮಾಡ್ಬೇಕಂದ್ರ ಈ ರೀತಿ ನೋಡಿ, ಸಾ ನಿಮಗ್ ಸಾ ಗೊತ್ತಿಲ್ಲ ಅಂದ್ರ ಆ ಆ, ಆ. ನೋಡಿ, ಈ ಕಡೆ ಈ ತರ ಆಕಾರವನ್ನ ನೀವು ಈ ಒಂದ್ ಯಾವ್ದೋ ಒಂದ್ ಪಟ್ಟಿ ಇಲ್ಲಿಂದ ಹಿಂಗ್ ಕೆಳಗಡೆ ಎಷ್ಟು ಕೆಳಗೆ ಇಳಿತಿರಲ್ಲ, ಆ ಇದು ಬರ್ಬೇಕು ನಿಮ್ಮಂತಿಲ್ಲಿ ಖರ್ಚ್. ಇದಕ್ಕೆ ನಾವು ಖರ್ಚ್ ಅಂತ ಹೇಳ್ತೀವಿ ನೋಡಿ. ಆ ಧ್ವನಿ ನಿಮಗೆ ಒಳಗಿಂದ ಪೂರ್ತಿ ಉಸಿರದಿಂದ ಒಳಗಿಂದ ಹೊಟ್ಟೆಯಾಗಿಂದ ಬರ್ಬೇಕದು. ಆ ರೀತಿ ನಿಮಗೆ ಧ್ವನಿ ಎಷ್ಟು ತಳಗೆ ಇಳಿತಿರಲ್ಲ ಅಷ್ಟು ಹೈ ಪಿಚ್ ಮೇಲೆ ಧ್ವನಿ ಹೋಗುತ್ತೆ. ಆ ರೀತಿ ನಿಮಗೆ ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಅಂದ್ರೆ ಅದು ಧ್ವನಿ ನಿಮಗೆ ಏರಿಳಿಕೆ ಬರುತ್ತಾ. ಅದೇ ರೀತಿ ಧ್ವನಿ ಹೈ ಹೈ ಸ್ವಲ್ಪ ಸ್ಲೋ ಇದ್ದವ್ರಿಗೆ ಹೈ ಬರುತ್ತಾ, ಹೈ ಇದ್ದವ್ರದ್ದು ಅಷ್ಟೇ ಖರ್ಚು ಕೂಡ ಅದು ನಿಮಗೆ ರೆಡಿ ಆಗುತ್ತೆ. ಅಂದ್ರೆ ಎಲ್ಲಾ ತರ ಬೇಕು ನಮ್ಗೆ ಧ್ವನಿ. ಅದೇ ರೀತಿ ಮತ್ತೇನಾರ ಟಿಪ್ಸ್ ಅದು ಏನೇನ್ ಇದಾವ ಅಂದ್ರ ನೀವೇನ್ ಮಾಡ್ಬೇಕಂದ್ರೆ ಕಫ ಇದ್ದವ್ರಿದ್ರ ಒಂದ್ ಸ್ವಲ್ಪ ಡೈಲಿ ಒಂದ್ ಗ್ಲಾಸ್ ಬಿಸಿನೀರು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಯೋದು ಒಳ್ಳೇದು. ಅದೇ ರೀತಿ ಅದಕ್ಕಿಂತ ಮತ್ತೆ ಡೈಲಿ ಬೆಳಿಗ್ಗೆ ಒಂದು ಗ್ಲಾಸ್ ಅಷ್ಟೇ ಉಗುರು ಬೆಚ್ಚಗೆ ನೀರಲ್ಲಿ ಒಂದು ಚಮಚೆ ಜೇನುತುಪ್ಪ ಹಾಕೊಂಡು ಕುಡಿದ್ರು ಒಳ್ಳೆಯದು. ಮತ್ತೆ ವಾರಕ್ಕೊಂದ್ಸಾರಿ ನಿಮಗೆ ಕರಿಕಾಳು ಅಂತ ಹೇಳ್ತೀವಿ ನಾವು, ಮೆಣಸು, ಒಂದು ಎರಡೇ ಮೆಣಸು ಅವನ್ನ ಜಜ್ಜಿ ಚಹಾ ಪುಡಿ ಹಾಕೋ ಬದಲು ಅದನ್ನ ಹಾಕಿ ಹಾಲು ಹಾಕಿ ಚಹಾ ಮಾಡ್ಕೊಂಡು ಕುಡಿದ್ರೆ ಅದು ಗಂಟಲಿರುವಂಥ ಒಂದು ಎಲ್ಲ ಕಫಗಳನ್ನ ಕಿತ್ತು ಇದು ಮಾಡುತ್ತಾ. ಮತ್ತೆ ಧ್ವನಿ ನಿಮಗೆ ಏನಾಗ್ಬೇಕು, ನಮ್ಗೆ ಒಟ್ಟ ಧ್ವನಿ ಬರೀ ಧ್ವನಿ ಇರ್ತದ ನಿಮಗೆ ಆಲ್ರೆಡಿ. ನಮ್ದು ಹಾಡಾಡಿ ಧ್ವನಿ ಬೀಳ್ತದ, ಹಾಡಿ ಧ್ವನಿ ಬೀಳ್ತದ ಅಂದ್ರೆ ಧ್ವನಿ ಕಟ್ಟಿರ್ತದ, ಒಮ್ಮೆ ಹಿಂಗ್ ಮಾತಾಡ್ತಿರ್ತೀವಿ, ಆ ರೀತಿ ಆಗಿರ್ತದ. ಆ ಧ್ವನಿಯನ್ನ ನಾವು ಅದು ನಾವಿಲ್ಲಿ ಹಾಡ್ತಾ ಇರ್ತಾ ಏನಾಗ್ಬೇಕಂದ್ರೆ ಆ ನಿಮ್ಗೆ ಎಲ್ಲಿವರೆಗೂ ಧ್ವನಿ ಹೋಗುತ್ತಲ್ಲ ಅಷ್ಟು ಚೀರಿ. ಯಾಕಂದ್ರೆ ಒಂದ್ಸರಿ ಧ್ವನಿ ಬಿದ್ದು ನಿಮ್ಗೆ ಅದು ಒಳಗಿಂದೆಲ್ಲ ಹರಿತಂದ್ರ ಗಂಟ್ಲ ಒಂದು ಧ್ವನಿ ಬಿದ್ದು ವಾಪಸ್ ಬಂತಂದ್ರೆ ನಿಮ್ಗೆ ಸರಿ ಹೋಗ್ಬಿಡ್ತದೆ ಆ ಧ್ವನಿ. ಅದಕ್ಕೋಸ್ಕರ ನಾನು ಇದನ್ನ ಹೇಳಿದ್ ನಿಮ್ಗೆ. ಯಾವ ರೀತಿ ಅಂದ್ರೆ ನೋಡಿ, ಇನ್ನೊಂದ್ಸರಿ ತೋರಿಸ್ತೀನಿ. ಈ ರೀತಿ ಚೀರ್ಬೇಕು. ಚೀರಿದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ ಧ್ವನಿ ಒಡೆದು ಹೋಗುತ್ತೆ. ಒಡೆದು ವಾಪಸ್ ನಿಮ್ಗೆ ವಾಪಸ್ ವಾಪಸ್ ಅದು ಏನಾಗುತ್ತ, ಪ್ರಿಪ್ರೇಷನ್ ಆಗಿ ಧ್ವನಿ ಮತ್ತೆ ವಾಪಸ್ ಧ್ವನಿ ಪೆಟ್ಟಿಗೆ ನಿಮ್ಗೆ ಸರಳ ಆಗುತ್ತೆ. ಆ ರೀತಿ ನೀವು ಧ್ವನಿಯನ್ನ ಪ್ರಾಕ್ಟೀಸ್ ಮಾಡಬೇಕು. ಬಂಧುಗಳೇ, ನೀವು ಕಮೆಂಟ್ಸ್ ಮಾಡಿದಕ್ಕೋಸ್ಕರ ನನ್ನ ತಿಳಿದ ಮಟ್ಟಿಗೆ ಇದನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದನ್ನ ಪ್ರಯೋಗ ಮಾಡಿ ನೋಡಿ, ಸರಿ ಹೋದ್ರೆ ಒಳ್ಳೆಯದು. ತಮಗೆಲ್ಲರಿಗೂ ಈ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ. ಇನ್ನು ಮುಂದೆ ಏನಪ್ಪಾ ಅಂದ್ರೆ ಇಲ್ಲಿವರೆಗೂ ಎಲ್ಲ ಮುಗೀತಿದ್ದು. ಧ್ವನಿಯನ್ನು ತಯಾರು ಮಾಡ್ಕೊಳ್ಳೋದು ಹೇಗಾಯ್ತು, ಸಪ್ತಕದ ಬಗ್ಗೆ ಗೊತ್ತಾಯ್ತು. ವಾಪಸ್ ನಿಮ್ಗೆ ಈ ಹಾರ್ಮೋನಿಯಂ ಜೊತೆ ನಮ್ ಧ್ವನಿ ಎಲ್ಲೆಲ್ಲಿ ಕೊಡ್ತದೆ, ಯಾವ ರೀತಿ ಕೂಡಿಸ್ಕೋಬೇಕು ಅಂತ ಅದು ಗೊತ್ತಾಯ್ತು. ಇನ್ನು ಮುಂದೆ ನಿಮಗೆ ಏನಾಗುತ್ತಂದ್ರೆ ನಮ್ಮ ಸಂಗೀತ ಪಾಠಶಾಲೆಯಿಂದ ಇನ್ನ ಸಂಗೀತ ಅಭ್ಯಾಸ ತಳಪಾಯ ಫಸ್ಟ್ ನಾವು ಒಂದ್ ಮನೆ ಕಟ್ಟಬೇಕಾದ್ರೆ ತಳಪಾಯ ಮೇನ್ ಇರ್ತದ. ಆ ರೀತಿ ಇಲ್ಲಿ ನಮ್ಮ ಸಂಗೀತದಲ್ಲಿ ಸರಳೆಗಳು, ಜಂಟಿಗಳು, ಅಲಂಕಾರಗಳು ಅಂದ್ರೆ ನೋಡಿ, ಸರಳೆಗಳು 8, ಜಂಟಿಗಳು 8, ಅಲಂಕಾರಗಳು 8. ಇವೇನಂದ್ರೆ ತಳಪಾಯಗಳು, ಆಕಾರಗಳು. ಸರಿಗಮ ಅಂತೀವಿ ಅನ್ನಕ್ಕೆ ಅವುಗಳು ನಮ್ಮ ಕೈ ಓಡಾಡಕ್ಕ ಹಿಂಗ್ ಬೆರಳುಗಳು ಓಡಾಡ್ತದ. ಅದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಸರಳೆ ಬಾರಿಸೋದ್ರಿಂದ ಜಂಟಿ, ಅಲಂಕಾರ, ಏರಿಳಿಕೆ, ಆಕಾರ, ಆಲಾಪ ಎಲ್ಲ ಬರ್ಬೇಕಂದ್ರ ಇವು ನಮಗ್ ತಳಪಾಯ ಮೇನ್ ಬೇಕು. ಸರಳೆಗಳು, ಜಂಟಿಗಳು, ಅಲಂಕಾರಗಳು. ಇವುಗಳನ್ನ ನಾನು ನಿಮಗೆ ಮೊನ್ನೆ ಹೇಳಿದಂತೆ ಪ್ರತಿಯೊಂದು ಸ್ಕೇಲ್ನಿಂದ ನಾನು ಹಾಡು ತೋರಿಸ್ತೀನಿ ಅಂತೇಳಿ ಹೇಳಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ನಾನು ಆ ಸ್ಕೇಲ್ಗಳನ್ನ ಹೇಳಿ ಆ ಧ್ವನಿಗೆ ಯಾರು ಸೆಟ್ ಆಗುತ್ತಲ್ಲ ಆ ಸರಳೆಯನ್ನು ಹಾಡಿರ್ತೀನಿ. ಹಾಡಿ ನಿಮಗೆ ಹಾಡಕ್ ಗ್ಯಾಪ್ ಬಿಟ್ಟಿರ್ತೀನಿ. ಅದ್ರ ಜೊತೆ ನೀವು ಹಾಡಿ ಕಲಿತು ಸಂಗೀತವನ್ನು ಕಲಿತು ಎಲ್ಲರಿಗೂ ಕಲಿಯೋಕೆ ಅವಕಾಶ ಮಾಡಿಕೊಡಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಅಷ್ಟೇ ಹೇಳ್ತೀನಿ ನಾನು. ಯಾಕಂದ್ರೆ ಎಲ್ಲರೂ ಕಲೀಲಿ ನೋಡಿದವರು.
ಆ ರೀತಿ ಎಲ್ಲರೂ ಶೇರ್ ಮಾಡಿ ಎಲ್ಲರಿಗೂ ಕಲಿಯೋಕೆ ಅವಕಾಶ ಕೊಟ್ಟು ತಾವುಗಳು ಒಂದು ಅದರಲ್ಲಿ ಪಾತ್ರ ವಹಿಸ್ಕೋಬೇಕಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಸರಿಗಮಗಳನ್ನ ಹಾಡುವುದರ ಮುಖಾಂತರ ಬರ್ತಾ ಇದ್ದೇನೆ. ಧನ್ಯವಾದಗಳು.